ಚಹಾ ಕುಡಿಯೋನು ಬರ್ರಿ. ನೋಡ್ರಿ, ಇವತ್ತು ನಾನು ನಿಮಗೆ ಸ್ಪೆಷಲ್ ಚಹಾ ರೆಸಿಪಿ ತೊಗೊಂಡು ಬಂದನು ನೋಡ್ರಿ. ಬರ್ರಿ, ಈಗ ಆ ಚಹಾದ ರೆಸಿಪಿ ಹೆಂಗೈತೆ ಅಂತ ಹೇಳಿ ನಾನು ನಿಮಗೆ ಹೇಳ್ತೇನೆ. ವಿಡಿಯೋನ ಸ್ಕಿಪ್ ಮಾಡಲ್ದ ನೋಡ್ರಿ ಅಂದ್ರೆ ನೀವು ಈ ಚಹಾ ಮಾ ಆರಾಮ್ಸೆ ಮನ್ಯಾಗ ಮಾಡ್ಕೋಬೋದು ನೋಡ್ರಿ. ಈ ಚಹಾ ಏನಾರು ನೀವು ಮಾಡಾಕತ್ರ ಅಂದ್ರೆ ಆಜು ಬಾಜು ಮನೆಗೆಲ್ಲ ಇದು ಚಹಾದ ಫ್ಲೇವರ್ ಹೋಗ್ತೈತಿ. ಅಂಥ ಚಹಾ ನೋಡ್ರಿ ಇದ. ನೀವು ಎಲ್ಲಿಯೂ ಕುಡ್ದಿರಂಗಿಲ್ಲ ಮತ್ತು ಎಲ್ಲಿಯೂ ಮಾಡಿರಂಗಿಲ್ಲ ಅಂಥ ಚಹಾ ಐತೆ ನೋಡ್ರಿ ಇದ. ಬರ್ರಿ, ಈಗ ಅದರ ರೆಸಿಪಿ ಸ್ಟಾರ್ಟ್ ಮಾಡೋಣ. ನಮಸ್ಕಾರ ರೀ ಎಲ್ಲರಿಗೂ, ನಾನು Prema saundatti. ಇವತ್ತು ನಾನು ನಿಮಗೆ ಮಸಾಲ ಚಹಾ ತೊಗೊಂಡು ಬಂದ ಬಂದೆನು. ಈಗ ನೋಡ್ರಿ, ನಾವು ಏನಾರ ಒಂದು ಟೆನ್ಷನ್ ಆದರೂ ಚಹಾ ಕುಡಿತೇವಿ, ಮತ್ತು ಒಂದು ತಲೆನೂ ಸಾಕತ್ರು ಚಹಾ ಕುಡಿತೇವಿ, ಒಂದು ಖುಷಿ ಆದರೂ ಚಹಾ ಕುಡಿತೇವಿ, ಮತ್ತು ದುಃಖ ಆದರೂ ಚಹಾ ಕುಡಿತೇವಿ. ಎಲ್ಲದಕ್ಕೂ ಬೇಕು ನಮಗೆ ಚಹಾ ನೋಡ್ರಿ. ಆ ಚಹಾನ ಹೆಂಗೆ ಮಾಡೋದಂತ ಹೇಳಿ ಈಗ ನಾನು ನಿಮಗೆ ಹೇಳಾಕತ್ತೀನಿ. ನಾನಿವಾಗ ಮೂರು ಕಪ್ಪ ಚಹಾ ಮಾಡೋಕ್ಕೆ ಅದನ್ನು ಅದಕ್ಕೀಗ ನಾಲ್ಕು ಕಪ್ಪ ಸಾರಿ ನಾಲ್ಕು ಸ್ಪೂನ ಸಕ್ಕರೆ ತೊಗೊಂಡೇನು ನೋಡ್ರಿ. ಅದಕ್ಕೆ ಈಗ ಏನು ಮಾಡೋದಂದ್ರೆ ನೀರು ಹಾಕಂಗಿಲ್ಲ, ಏನೂ ಇಲ್ಲ, ಡೈರೆಕ್ಟ್ ಬೋಗಾನಿಗೆ ಈ ಥರ ಸಕ್ಕರೆ ಹಾಕಿ ಅದನ್ನು ಕ್ಯಾರಮೆಲ್ ಮಾಡ್ಕೋಬೇಕು ನೋಡ್ರಿ. ಕ್ಯಾರಮೆಲ್ ಯಾವ ಥರ ಮಾಡ್ಬೇಕಪ್ಪ ಅಂದ್ರೆ ನೀವು ಹಾಕಿ ಬಿಟ್ಟ ಹಂಗೆ ಬಿಟ್ರೆ ಅಂದ್ರೆ ಹೊತ್ತಿ ಹೋಗಿ ಬಿಡ್ತೈತಿ. ಅದಕ್ಕಾಗಿ ಈ ಥರ ಕೈ ಆಡಿಸ್ಕೋತಾ ಇರಬೇಕು. ಅದೊಂದು ಸ್ವಲ್ಪ ಎಣ್ಣೆಗತೆ ಕಲರ್ ಬತ್ತಪ್ಪ ಅಂದ್ರೆ ಅವಾಗ ಅದನ್ನು ಮತ್ತು ಗ್ಯಾಸ್ ಆಫ್ ಮಾಡ್ಬೇಕು ನೋಡ್ರಿ. ಹಿಂಗೆ ನಾನು ಪೂರ್ತಿ ರೆಸಿಪಿ ಹೇಳ್ತೇನೆ, ನೀವು ವಿಡಿಯೋನ ಸ್ಕಿಪ್ ಮಾಡಲ್ದ ಪೂರ್ತಿ ನೋಡ್ರಿ ಅಂದ್ರೆ ಈ ಚಾ ಮಾಡಿ ನೀವು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ, ಡಾಕ್ಟ್ರ ಚಹಾ ಕುಡಿಬೇಡವಾ ಅಂತ ಹೇಳ್ರಿ ನಮಗೆ, ನಾವು ಕಟ್ಕೊಂಡು ಗಂಡನ್ ಬಿಡ್ತೇವೆ ಕರೆ, ಚಹಾ ಮಾತ್ರ ನಮ್ಮ ಉತ್ತರ ಕರ್ನಾಟಕದ ಮಂದಿ ಬಿಡೋದು ಮಾತ್ರ ಸುಳ್ಳು ನೋಡ್ರಿ. ಸುಖ ದುಃಖಕ್ಕನ ಚಹಾ ಐತೆ ಅಂದಮೇಲೆ ಆ ಚಾ ಯಾಕೆ ಬಿಡಬೇಕು, ಸತ್ರು ಚಹಾ ಕುಡ್ದ ಸಾಯ್ತೇವೆ ಅನ್ನುವಂಥ ಜಾತಿಗೆ ಸೇರಿದ ಮಂದಿ ನೋಡ್ರಿ ನಾವು. ಇವಾಗ ನೋಡ್ರಿ ಎಲ್ಲ ಕರಗಾತತಿ. ಇದೇ ರೀತಿ ಕರಗಿ ಅದ ಕಲರ್ ನೋಡ್ರಿ, ಇವಾಗ ಎಣ್ಣಿಗತೆ ಕಲರ್ ಬತ್ತು. ಈಗೇನು ಮಾಡ್ಬೇಕಪ್ಪ ಅಂದ್ರೆ ಅದನ್ನು ಹೊತ್ತಿಸ್ಬಾರ್ದು. ಹೊತ್ತಿತ್ತಂದ್ರೆ ಮತ್ತು ಕೈ ಬರ್ತೈತೆ ಅದು ಚಹಾ ನಮ್ಗೆ. ಅದಕ್ಕೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಮಾಡಿದ ತಕ್ಷಣ ಇವಾಗ ಏನು ಮಾಡ್ಬೇಕ್ರಿ ಅಂದ್ರೆ ನೆಕ್ಸ್ಟ್ ಒಂದು ನಾವು ಯಾವ ಕಪ್ಲೆ ಚಹಾ ಮಾಡೋರು ಇರ್ತಾರಲೆ ಆ ಒಂದು ವಾಟೆಲೆ ನಾನೀಗ ಇದಕ್ಕೆ ನೀರು ಸೇರಿಸ್ತೇನೆ ನೋಡ್ರಿ. ನೀರು ಸೇರಿಸುವಾಗ ಸ್ವಲ್ಪ ಹಾಕ್ರಿ, ಯಾಕಂದ್ರೆ ಅದು ಬಿಸಿ ಇರ್ತೈತಲ್ಲ, ನೀರು ಹಾಕಿದ ತಕ್ಷಣನ ಕೈಗೆ ಹೋಗಬಿಡ್ದ ಕೈಗೆ ಸುಡ್ತೈತಿ. ಅದಕ್ಕಾಗಿ ಸ್ವಲ್ಪ ನೀರು ಹಾಕಿ ಅದ ಹಾಂ ಇಷ್ಟು ಹಾಕಿ ಬಿಟ್ರಿ ಅಂದ್ರೆ ಆಮೇಲೆ ಮತ್ತೆ ನೀರು ಹಾಕೋರಿ. ಏನಪ್ಪ ಇದು ಹಿಂಗೆ ಹಾಕೋದಕ್ಕೆ ಗಟ್ಟಿ ಆತು ಕೆಟ್ಟಿತೇನು ಚಾ ಅನ್ಬೇಡ್ರಿ, ಅದೇನು ಕೆಟ್ಟಿಲ್ಲ, ಹಂಗೆ ಆಗ್ತೈತಿ ಅದ. ಕ್ಯಾರಮೆಲ್ ಮಾಡಿದ ತಕ್ಷಣ ನೀವು ಯಾವುದಕ್ಕಾದ್ರೂ ಕ್ಯಾರಮೆಲ್ ಮಾಡಾಕತ್ರನ ಹಿಂಗಾಗಿ ಆಗ್ತಿರ್ತೈತಿ. ಇವಾಗ ಏನೈತ್ರಲ್ಲ, ಕಾಳು ಮೆಣಸು, ಎರಡು ಏಲಕ್ಕಿ ಮತ್ತು ಅಲ್ಲ ತೊಗೊಂಡನ್ ನೋಡ್ರಿ. ಈಗ ಅದನ್ನೆಲ್ಲ ಕುಟ್ಟಿ ಪುಡಿ ಮಾಡ್ಕೋಬೇಕು ನೋಡ್ರಿ.
ಕಾಳು ಮೆಣಸಂತಿ ಮೊದಲ ಪೌಡ್ರ್ ಮಾಡಿ ಇಟ್ಕೊಂಡೇನಿ. ಈಗ ಅಲ್ಲ ಏನು ಮಾಡ್ಬೇಕಂದ್ರೆ ಇದನ್ನು ಕುಟ್ಕೋಬೇಕು ನೋಡ್ರಿ. ಭಾಳ ಏನು ಸಣ್ಣ ಏನು ಕುಟ್ಟಕ್ಕೆ ಹೋಗಬೇಡ್ರಿ. ಅಬಡ್ ಜಬಡ್ ಅಂತೀವಲ್ಲ, ನೀವು ಏನಂತೀರಿ ನೋಡ್ರಿ, ಹಂಗೆ ಅಬಡ್ ಜಬಡ್ದಂಗೆ ಕುಟ್ಟಿ ತಕ್ಕೋರಿ. ಮತ್ತು ಏಲಕ್ಕಿ ಏನೈತ್ರಲ್ಲ ಪೂರ ಕುಟ್ಟಿ ಪುಡಿ ಮಾಡಬೇಡ್ರಿ. ನಾವೀಗ ಏಲಕ್ಕಿ ಫ್ಲೇವರ್ ಬರುವಂಥ ಚಹಾ ಮಾಡತ್ತಿಲ್ಲ, ಸುಮ್ಮ ಅದ್ರದ್ದು ಫ್ಲೇವರ್ ಇರಲಿ ಸ್ವಲ್ಪ ಅಂತ ಹೇಳಿ ಅದನ್ನು ಅಬಡ್ ಜಬಡ್ ಅಂದ್ರೆ ಕಾಳು ಕಾಳು ಇರಬೇಕು, ಏಲಕ್ಕಿ ಸಿಪ್ಪಿ ಬೇರೆ ಆಗಿರ್ಬೇಕು. ಆ ಥರ ಕುಟ್ಟಿ ಹಾಕಿಬಿಡ್ಬೇಕು ನೋಡ್ರಿ. ಇಷ್ಟ ಕುಟ್ಕೊಂಡ್ರೆ ಸಾಕು ನೋಡ್ರಿ. ಇದನ್ನ ಹೇಳಿ ನಾನು ನಿಮಗೆ ಅಬಡ್ ಜಬಡ್ ಕುಟ್ಕೋಬೇಕು ಅಂತೇಳಿ. ಇವಾಗ ನೋಡ್ರಿ ಕುದಿಯಾಕತೈತಿ ಈಗ ನೀರು, ಅದ್ರೊಳಗೆ ಇದನ್ನು ಅಲ್ಲ ಹಾಕ್ಬೇಕು ನೋಡ್ರಿ. ಇದು ಅಲ್ಲ ಹಾಕಿ ಮತ್ತು ಕಾಳು ಮೆಣಸು ಏಲಕ್ಕಿ ಎಲ್ಲ ಹಾಕಿ ಮತ್ತು ಸ್ವಲ್ಪ ಚಂದಂಗೆ ಗದ ಗದ ಕುದಿಸ್ಕೋಬೇಕು ನೋಡ್ರಿ. ಎಷ್ಟು ಅದು ಗದ ಗದ ಕುದೀತೈತ್ರಲ್ಲ ಅಷ್ಟು ಅದ್ರದ್ದೆಲ್ಲ ಫ್ಲೇವರ್ಗಳ ಬಿಟ್ಕೋತೈತಿ ನೋಡ್ರಿ. ಇವಾಗ ಏನೈತ್ರಲ್ಲ ಇದೇ ರೀತಿ ಈಗ ಕುದಿಸ್ಕೋತ ಹೋಗ್ಬೇಕು ನೋಡ್ರಿ. ಇವಾಗ ಏಲಕ್ಕಿ ಹಾಕೇವಿ, ಇಲ್ಲ ಅಲ್ಲ ಹಾಕೇವಿ. ಈಗ ಏನೈತ್ರಲ್ಲ ಕಾಳು ಮೆಣಸಿನ ಪುಡಿ ನೋಡ್ರಿ. ಭಾಳ ಹಾಕಂಗಿಲ್ರಿ, ಎರಡು ಚಿಟ್ಕೆ ಅಷ್ಟ ಕಾಳು ಮೆಣಸಿನ ಪುಡಿ ಹಾಕ್ಬೋದು. ಮತ್ತು ಈಗ ಪಲಾವ್ ಎಲೆ ಹಾಕತ್ತನ ನೋಡ್ರಿ. ಅವನ ನೀವು ಒಂದು ಅರ್ಧಾರ ಹಾಕ್ರಿ, ನಾನಂತಿ ಎರಡು ಹಾಕೇನಿ. ನಿಮಗೆ ಎಷ್ಟು ಫ್ಲೇವರ್ ಬೇಕ್ರಲ್ಲ ಅಷ್ಟ ಪಲಾವ್ ಎಲೆ ಹಾಕಿ ಚಂದಂಗೆ ಇದನ್ನು ಮಿಕ್ಸ್ ಮಾಡ್ರಿ. ಅಂದ್ರೆ ಅದು ಹೆಂಗೆ ತಿರುವಿ ಕೋತ ಇರ್ರಿ, ಗದ ಗದ ಎಷ್ಟು ಕುದೀತೈತ್ಲ ಅಷ್ಟು ಅದ್ರದ ಫ್ಲೇವರ ಬಿಡ್ತಿರ್ತೈತಿ ನೋಡ್ರಿ. ಇವಾಗ ಏನೈತ್ರಲ್ಲ ನೆಕ್ಸ್ಟ್ ಈಗ ಹಾಲು ತೊಗೋಬೇಕು. ನಾನು ಹೇಳಿನಲ್ರಿ ಮೂರು ಕಪ್ಪ ಚಹಾ ಮಾಡತ್ತೇನೆ ಅಂತ ಹೇಳಿ. ಈಗ ಎರಡು ಕಪ್ಪ ಹಾಲು ಇದಕ್ಕೆ ಸೇರಿಸ್ತಾನೆ ನೋಡ್ರಿ. ಎಲ್ಲರೂ ಏನಂತಿರ್ತಾರ್ರಿ, ಏ ಹಾಲಿನ ಚಹಾ ಮಾಡಿದಾಗ ಅಲ್ಲ ಹಾಕಿರ ಒಡಿತೈತಿ ಅಂತಿರ್ತಾರೆ. ಅದ್ರದ್ದು ಈಗ ಒಂದು ಟಿಪ್ಸ್ ಹೇಳ್ತಾನೆ ಕೇಳ್ರಿ. ಇದು ಒಡೆಯಂಗಿಲ್ಲ. ಯಾಕೆ ಒಡೆಯಂಗಿಲ್ಲಪ್ಪ ಅಂದ್ರೆ ಹೇಳ್ತೇನೆ. ಈಗ ನೀವು ಅಲ್ಲ ಹಾಕ್ತಿರ್ತಾರಲ್ಲ ಚಾಕ, ಆವಾಗ ಅಲ್ಲ ಹೆಚ್ಚಿ ಒಳಗೆ ಕೆಟ್ಟೈತೋ ಚಲೋ ಐತೋ ನೋಡ್ರಿ. ಕೆಟ್ಟಿತ್ತಪ್ಪ ಅಂದ್ರೆ ನೂರಕ್ಕೆ ನೂರದ ಚಹಾ ಒಡ್ದ ಒಡಿತೈತ್ರಿ. ಕೆಟ್ರಿಕ್ಕಿಲ್ಲ ಅಂದ್ರೆ ಚಹಾ ಒಡೆಯಂಗಿಲ್ಲ. ಈಗ ಇಲ್ಲೇ ನಿಮ್ಮ ಮುಂದನ ನಾನು ಮಾಡಿ ತೋರ್ಸಾತನ್ ನೋಡ್ರಿ. ನಾನೀಗ ಮೂರು ಕಪ್ಪಿಗೆ ಎರಡು ಸ್ಪೂನ್ ಚಹಾ ಪುಡಿ ಹಾಕೇನಿ ನೋಡ್ರಿ. ಇಷ್ಟು ಚಹಾ ಪುಡಿ ಹಾಕೊಂಡ ಚಂದಂಗೆ ತಿರ್ಕೋತ ಗದ ಗದ ಮತ್ತೆ ಕುದಿಸ್ಕೋಬೇಕು ನೋಡ್ರಿ. ನೀವು ಸಕ್ರೆ ಜಾಸ್ತಿ ಕುಡಿಯೋರಿದ್ರ ಸಕ್ರೆ ಜಾಸ್ತಿ ಹಾಕೋರಿ. ನಾ ಮೂರು ಕಪ್ಪಿಗೆ ನಾಲ್ಕು ಕಪ್ಪ ಸ ಸಾರಿ ನಾಲ್ಕು ಚಮಚೆ ಸಕ್ರೆ ಸೇರ್ಸೇನಿ. ಯಾವಾಗಲೂ ನೀವು ಚಹಾ ಮಾಡುವಾಗ ಈ ಥರ ಚಮಚೆಲೆನ ಅಳಗಾಡ್ಸ್ಬೇಕು ನೋಡ್ರಿ. ಮ್ಯಾಲಿಂದ ಕೆಳಗೆ ಚಹಾ ಹಿಂಗೆ ತೊಗೋಬೇಕು, ಮ್ಯಾಲಿಂದ ಕೆಳಗೆ ಬಿಡಬೇಕು. ಅಂದ್ರೆ ಅದರ ಫ್ಲೇವರನ್ನು ಜಾಸ್ತಿ ಆಗ್ತೈತಿ ಮತ್ತು ಕಲರನ್ನು ಭಾಳ ಚಂದ ಬರ್ತೈತಿ ಮತ್ತು ಚಾನ ಥಿಕ್ನೆಸ್ ಗಟ್ಟಿಯಾಗಿ ಬರ್ತೈತಿ ನೋಡ್ರಿ.
ನೋಡ್ಬೋದು ನೋಡ್ರಿ ಎಷ್ಟು ಚಂದ ಕುದಿಯತೈತಿ ಚಹಾ. ಕಲರ್ ಎಷ್ಟು ಚಂದ ಬಂದೈತಿ ನೋಡ್ರಿ ನಮ್ಮ ಚಾದ. ಇಷ್ಟು ಚಂದ ಕಲರ್ ಬರ್ತೈತಿ. ಇಂಥ ಚಾ ಅಂತಿ ಮಾಡಿದವ್ರ ಮಾಡೇನತ್ ಕಮೆಂಟ್ ಮಾಡಿರಿ, ಮಾಡಲ್ದವ್ರ ಇದನ್ನು ಟ್ರೈ ಮಾಡಿರಿ. ನೋಡ್ರಿ ಚಾ ಸೂಪರ್ ಡೂಪರ್ ಆಗೈತಿ. ಗ್ಯಾಸ್ ಅಂತ ಆಫ್ ಮಾಡಿಬಿಟ್ನಿ. ಇವಾಗ ಏನೈತ್ರಲ್ಲ ಚಾ ಸೋಸ್ತೇನೆ. ನಾನು ಮಕ್ಕಳಿಗೆ ಎರಡು ಕಪ್ ತೊಗೊಂಡೇನಿ. ಈಗ ನಾನು ಚಾ ಸೋಸಾತೇನಿ. ಚಾನ ಹೆಂಗಾಗೈತಿ ಏನಾತ ನೀವು ಇದನ್ನು ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬೇಡ್ರಿ. ನೋಡ್ರಿ ನೋಡ್ರನ ಕಲರ್ ನೋಡ್ರನ ಪ್ರೀತಿ ಬರತೈತಿ. ಯಾವುದೇ ಕೆಮಿಕಲ್ ಇಲ್ಲ ಇದ್ರೊಳಗೆ, ಏನೂ ಇಲ್ಲ ನೋಡ್ರಿ. ಬರ್ರಿ ಸಂಜೆ ಚಾ ಕುಡಿಯೋನು. ಈಗ ಹೆಂಗಾಗೈತೆ ಅಂತ ಹೇಳಿ ಕುಡಿದ ಟೇಸ್ಟ್ ಮಾಡಿ ಹೇಳ್ತೇನೆ. ಮತ್ತು ಸಿಗುಣ ಅಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.